ಹೆಂಡತಿ ಮಾತು, ಗೌರ್ಮೆಂಟ್ ಡಾಕ್ಟರ್ ಕೊಡೋ ಗುಳಿಗಿ ಎರಡು ನಿಮ್ಮ ಒಳ್ಳೇದಕ್ಕ. ಆದರೂ ನಂಬಿಕೆ ಮಾಡಿ ಯಾರೂ ತೊಗೊಳಂಗಿಲ್ಲ. ನಿನ್ನೆ ನನಗೆ ನನ್ನ ಗಂಡಗ ಜೋರು ಜಗಳ ಹತ್ಬಿಟ್ಟಿತ್ರಿ. ಎಷ್ಟರ ಮಟ್ಟಿಗೆ ಅಂದ್ರೆ ನನ್ನ ಗಂಡ ನನ್ನ ಕೇಳ್ಬಿಟ್ಟ, ನಿನ್ನ ಕೈಲಿ ಏನು ಮಾಡೋಕ್ಕಾಗುತ್ತ ಅಂದು. ಹ್ಞೂ, ನನ್ನ ಕೈಲಿ ಈಗ ಮುಂಜಾಲಿಂದ ಸಂಜಾತ್ರಿ ನನ್ನ ಗಂಡ ಚಾರ್ಜರ್ ಹುಡ್ಕಾಕತ್ತು. ಕೇಳಾಕು ಮುಖ ಇಲ್ಲ. ಈಗ ಯೂಸ್ ಮಾಡಲಿ ಫೋನ್ನ.
ಆ್ಯಕ್ಚುಲಿ ನಿಮಗೆ ಗೊತ್ತಾ, ನನಗೆ ಅಡುಗೆ ಮಾಡೋಕ್ಕೆ ತುಂಬ ಇಷ್ಟ. ನಾನು ತುಂಬ ಫೀಲ್ ಮಾಡ್ಕೊಂಡು ಅಡುಗೆ ಮಾಡ್ತೀನಿ. ಬೆಂಕಿ ನಮ್ಮತ್ತೆ, ಎಣ್ಣೆ ನಮ್ಮ ಮಾವ, ಈರುಳ್ಳಿ ನಮ್ಮ ಯಜಮಾನ್ರು, ಮೆಣಸಿನ್ಕಾಯಿ ನಮ್ಮ ನಾದ್ನಿ.
ಢಿಲ್ಲಂಗ್ ಕಟ್ಟಂಗ್ ಢಿಡ್ಡಂಗ್ ಕಟ್ಟಂಗ್ ಢಿಲ್ಲಂಗ್ ಕಟ್ಟಂಗ್ ಢಿಲ್ಲಂಗ್ ಕಟ್ಟಂಗ್. ಚೋಡಮ್ಮನ ಜಾತ್ರೆ ಅಂದ್ರ ಡೊಳ್ಳಿನ ಪದ ಹಾಕ. ಏ ನಿನ್ನ ಶಟಿಲಿ ಗೂಗಲ ಎಡ್ತಾನೈತ್ ಹೇಳಕತ್ತೀನಿ, ಹಾಕ್ ಹಾಕತ್ತೇಳಿ ಮೂವತ್ತೊಂದು ಸರಿ ಐತಿ ಹೇಳಕತ್ತ ನಾನು. ಈಗ ನೋಡಿ, ನೀ ಹಾಕ್ಲಿಲ್ಲ ಅಂದ್ರೆ ಅಲ್ಲೇ ಬರ್ತೀನಿ ನೋಡ ನಿನ್ಗೆ.
ಅತ್ತಿ ಮನಿ ಸೊಸ್ತರಿಗೆ ಒಂದು ಮಾತು ಹೇಳ್ತೇನೆ ಕೇಳ್ರಿ. ಅತ್ತಿ ಮಗನ್ನ ಸುಧಾರ್ಸೋ ಚಕ್ರದಾಗ ಎಂದೂ ಬೀಳಾಕ್ ಹೋಗ್ಬೇಡ್ರಿ. ಯಾಕಂದ್ರ ತಮ್ಮ ಅವನ ಕೈಯಾಗ ಸುಧಾರಣೆ ಆಗಿರಂಗಿಲ್ಲ, ಇನ್ನು ತಮ್ಮ ಮಕ್ಕಳು ಅವುಗಳ ಕೈಯಾಗ ಸುಧಾರಣೆ ಆಗಂಗೇ ಇಲ್ಲ ಎಂದು. ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು.
ಮನೇಲಿ ಹೆಂಡತಿ ಬನ್ನು ಬಿಸ್ಕೆಟ್ ತಿನ್ಕೊಂಡು ಇದ್ಬಿಡ್ತಾಳೆ. ಅದೇ ಮನೇಲಿ ಯಜಮಾನ್ರು ಇದ್ರೆ ಮೂರೊತ್ತು ಅಡುಗೆ ಬಿಸಿ ಬಿಸಿಯಾಗಿ ಮಾಡಿ ಹಾಕ್ಬೇಕು. ಮುನ್ನೂರು ರೂಪಾಯಿ ವೇಸ್ಟು. ಸಂಬಳ ಎಷ್ಟು? ಎಂಟ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಅಡುಗೆಗೆ ಹೋಗ್ಬಿಡುತ್ತೆ. ಇನ್ ಮಿಕ್ಕದೆಷ್ಟು? ಐನೂರು ರೂಪಾಯಿ. ಈ ಐನೂರು ರೂಪಾಯಲ್ಲಿ ಐದು ಭಾಗ ಮಾಡ್ಬೇಕು. ಎಣ್ಣೆ ನೋಡಿದ್ರೆ ನೂರ ಇಪ್ಪತ್ತರಿಂದ ನೂರ ಹದಿನೈದು ರೂಪಾಯಿ ಆಗಿದೆ. ಬಾರ್ ಎಣ್ಣೆ ಅಲ್ಲ, ಕಡಲೆಕಾಯಿ ಎಣ್ಣೆ.
ರೀ, ನಾನ್ ನೋಡಾಕ್ ಬಂದಾಗ ನಾ ಅಪ್ಪನ ಜೊತೆ ಏನೋ ಮಾತಾಡತಿರ್ಲ.
ಓ ಅದಲ್ಲ, ನಾ ಹೇಳ್ದ ಮರ್ತಿದ್ ನೋಡ. ಏನಿಲ್ಲ, ಸೇಮ್ ಕಲರ್ದಾಗ ಬ್ಯಾರೆ ಡಿಸೈನ್ ತೋರ್ಸ್ ಅಂತ ಹೇಳಿದ್ನೆ.
ಇವು ನಮ್ಮ ಹೆಣತಿಯರು ಎಷ್ಟು ಮುಗ್ದಿರ್ತಾರಂದ್ರ, ನಾವು ಅವ್ರ ಹತ್ತು ಮಾತು ಕೇಳಿದ್ರು ಬಿ ಅವ್ರು ನಮ್ಮದು ಒಂದು ಮಾತು ಕೇಳಲ್ಲ.
ಬರೀ ಇಂಗ್ಲಿಷ್.
ಎಲ್ಲ ಇಂಗ್ಲಿಷ್, ನೋ ಕನ್ನಡಾಸ್.
ಹಂಗಾರ ನಾ ಏನ್ ಕೇಳಿದ್ರು ಇಂಗ್ಲಿಷ್ನಾಗೆ ಹೇಳ್ತಿ.
ಅಯ್ಯ ನಿಮ್ಮ ಔನ್ಸ್ ಕೇಳ್ಸ.
ಹೌದ್ ಸರ್. ಅವಾಗೇನಂತಾರ?
ಔಸ್.
ಅಪ್ಪಗ?
ಅಪ್ಸ್.
ತಮ್ಮಗ?
ತಮ್ಸ್.
ಅಣ್ಣಗ?
ಅಣ್ಸ್.
ಕಾಕಾಗ?
ಕಾಕಾಸ್.
ಹಾ, ಹಂಗಾರ ಅಪ್ಪ ಅವ್ರ ಅಪ್ಪ ಅವ್ರ ತಮ್ಮ ಅವ್ರ ತಮ್ಮ ಅವ್ರ ತಂಗಿ ಗಂಡಗ ಏನಂತಾರ?
ಇದು ಬಾಳ ಉದ್ದ ಆತ್.